ಇವತ್ತು ನಾನು 7 ಗಂಟೆಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೆ ಎಲ್ಲ ಸಗಣಿ ಎಲ್ಲ ಗೋರಿ ಹಾಲೆಲ್ಲ ಕರೆದು ಹಾಲು ಹಾಕ್ಬಿಟ್ಟು ಬಂದರು ನಮ್ಮ ಮನೆಯವರು. ಈಗ ಹಸಿನ ಮೈ ತೊಳೆಯೋಣ ಅಂತ ತೊಳಿತಾವ್ರೆ. ಇವತ್ತು ಅವ್ರಿಗೆ ಕೆಲಸ ಇತ್ತು, ಸರಿ ಹೊಡೆಯೋದು ಗೆರೆ ಹೊಡೆಯೋದು ಎರಡೂ ಇತ್ತು, ಆದರೂ ಹೋಗಿಲ್ಲ. ಇವತ್ತು ಕೊಟ್ಟಿಗೆ ಮ್ಯಾಟೆಲ್ಲ ಎತ್ತಿ ನೀಟ್ ಮಾಡಬೇಕು, ಅದೆಲ್ಲ ತೊಳೆದು ಹಸಿನ ಮೈ ತೊಳಿಬೇಕು. ಅದಕ್ಕೋಸ್ಕರ ಅವರು ಹೋಗಿಲ್ಲ. ಆಮೇಲೆ ಟೈಮ್ ಇದ್ದರೆ ಹೋಯ್ತಾರೆ. ಇವಾಗ ಹಸಿನ ಮೈ ಎಲ್ಲ ತೊಳೆದು ಮ್ಯಾಟೆಲ್ಲ ಎತ್ತಿ ತೊಳಿಬೇಕು. ಮ್ಯಾಟು ಅವಾಗವಾಗಲೇ ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇರಬೇಕು. ಇವತ್ತು ಮಕ್ಳಿಗೂ ರಜೆ ಇತ್ತು, ಎಲ್ಲರೂ ಮನೆ ಹತ್ರನೇ ಇರ್ತೀವಲ್ಲ ಅಂದ್ಬಿಟ್ಟು ಎಲ್ಲ ನೀಟ್ ಮಾಡ್ತಾಯಿದ್ವಿ. ನಾವು ಹಸಿನ ಮೈ ತೊಳಿತೀವಿ, ಆದರೆ ಮ್ಯಾಟು ಡೈಲಿ ಏನು ಮ್ಯಾಟ್ ತೊಳೆಯೋಕೆ ಹೋಗಲ್ಲ. ಅದನ್ನು ಇವಾಗ ತೊಳಿತಾ ಇದ್ದೀವಿ. ಮ್ಯಾಟೆಲ್ಲ ಎತ್ತಿ ತೊಳೆದು. ನಮ್ಮವೇನು ಅಷ್ಟು ರಚ್ಚು ಮಾಡ್ಕೊಳ್ಳಲ್ಲ, ಆದರೂ ನೀಟಾಗಿರಬೇಕು ದನಿ ಮನೆ ಅಂದ್ಬಿಟ್ಟು ಯಾವಾಗಲೂ ತೊಳಿತಾ ಇರ್ತೀವಿ. ನಮ್ಮದು ದನಿ ಮನೆ ಏನಕ್ಕೆ ನೀಟಾಗಿರ್ತದೆ ಅಂದರೆ, ಎಷ್ಟು ಒಂಚೂರು ಗಲೀಜು ಮಾಡ್ಕೊಳ್ಳಲ್ಲ ಅಂದರೆ, ನಾವು ಬಿದ್ದಿದ್ದ ಸಗಣಿ ಹಂಗೆ ಎತ್ಕೊಂಡ್ಬಿಡ್ತೀವಿ. ಅದು ತುಣಿಯೋಕ್ಕೆ ಬಿಡಲ್ಲ, ಹಸ್ಗಳು ನಾವು ಸಗಣಿ ತುಣ್ಕೊಳ್ಳೋಕ್ಕೆ ಬಿಡಲ್ಲ. ಅದಕ್ಕೋಸ್ಕರ ನೀಟಾಗಿರ್ತದೆ ಕೊಟ್ಟಿಗೆ, ನೀಟಾಗಿ ಮಡಿಕೊಬೇಕು ಕೊಟ್ಟಿಗೆನ. ಅದಕ್ಕೆ ಮ್ಯಾಟೆಲ್ಲ ಇವತ್ತು ತೊಳಿಬೇಕು, ಕೊಟ್ಟಿಗೆ ತೊಳಿಬೇಕು ಅಂದ್ಬಿಟ್ಟು ನಮ್ಮ ಮನೆಯವ್ರು ಇವತ್ತು ಎಲ್ಲೂ ಹೋಗಿಲ್ಲ. ಆಮೇಕೇನಾರು ಟೈಮ್ ಇದ್ದರೆ ಹೋಯ್ತಾರೆ. ಹಾಗೆ ಯಾರೆಲ್ಲ ಹೊಸ ವೀಡಿಯೋ ನೋಡ್ತಾ ಇದ್ದೀರಾ, ಯಾರೆಲ್ಲ ಹಸು ಕಟ್ಕೊಂಡು ಕೊಟ್ಟಿಗೆ ಇದೇ ಥರ ವಾಶ್ ಮಾಡ್ತಾ ಇದ್ದೀರಾ ಡೈಲಿ ಇದೇ ಕೆಲಸ ಅನ್ನೋರು ಕಮೆಂಟಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋ ಪೂರ್ತಿಯಾಗಿ ನೋಡಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಚೆನ್ನಾಗಿ ಸಪೋರ್ಟ್ ಮಾಡಿ ನಮಗೂ. ಹಸಿನ ಮೈಯೆಲ್ಲ ತೊಳೆದಾಯಿತು. ನಾನು ಟೀ ಕಾಯಿಸ್ಕೊಂಬರೋಣ ಅಂತ ಹೋದೆ. ಪಾಪ ನೀರಲ್ಲಿ ತೊಳಿತಾರಲ್ಲ ಅಂದ್ಬಿಟ್ಟು ಟೀ ಇಕ್ಕೊಂಬರಕ್ಕೆ ಹೋದೆ. ಅಷ್ಟೊತ್ತಿಗೆ ಹಸಿನ ಮೈಯೆಲ್ಲ ತೊಳೆದವ್ರೆ. ಹಸಿನ ಮೈಯೆಲ್ಲ ತೊಳೆದು ಇವಾಗ ಮ್ಯಾಟೆಲ್ಲ ತೊಳಿತಾವ್ರೆ. ಈ ಮಿಷಿನ್ ತಂದಮೇಲೆ ನಮಗೂ ಚೆನ್ನಾಗಿ ಉಪಯೋಗ ಆಯಿತು, ಚೆನ್ನಾಗಿ ತೊಳಿಬೋದು. ಹಸಿನ ಮೈಯೆಲ್ಲ ತೊಳೆದು ಮ್ಯಾಟೆಲ್ಲ ಎತ್ತಿ ನೀಟಾಗಿ ಎಲ್ಲದ್ರದ್ದು ಎತ್ತಬೇಕು. ಕ್ಲಾಂಪ್ ಇದಾಕ್ಬಿಟ್ಟಿದ್ದೀವಲ್ಲ ಕ್ಲ್ಯಾಂಪು, ಅದು ಜಾರೋಯ್ತದೆ ಮ್ಯಾಟು ಅಂದ್ಬಿಟ್ಟು ಅದ್ಲಿಗೆ ಒಂದೊಂದು ಕ್ಲ್ಯಾಂಪ್ ಹಾಕಿದ್ದೀವಿ. ಅದನ್ನೊಂದು ದಿವಸ ತೋರಿಸ್ತೀನಿ ನಿಮ್ಗೆ, ಅದನ್ನು ವೀಡಿಯೋ ಮಾಡ್ತೀನಿ. ಜಾರ್ಕೊಂಬಿಡ್ತದೆ ಹಿಂಗೆ ಇಳಿಜಾರ ಥರ ಮಾಡಿರ್ತೀವಿ ನೋಡಿ ನಾವು. ಅದ್ರದ್ದು ಹಸಿದು ಗಂಧಲ ಗಿಂದ್ಲ ಬಂದರೆ ಮ್ಯಾಟಿಂದ ಕೆಳಕ್ಕೆ ಒಂದು ಹೊಳೆಗೆ ಬಂದ್ಬಿಡ್ಲಿ ಅಂತ ಮಾಡಿರ್ತೀವಲ್ಲ, ಅದು ಜಾರಿ ಜಾರಿ ಮೇಲಿಂದ ಮ್ಯಾಟು ಜರಿಕೊಂಬಿಡ್ತವೆ ಅಂದ್ಬಿಟ್ಟು ಅಲ್ಲೊಂದು ಕ್ಲಾಂಪ್ ಹಾಕಿರ್ತೀವಿ, ಜರುಗಿಸ್ಬಾರ್ದು. ಅಲ್ಲಿ ನೋಡಿ ಕಾಣಿಸ್ತೈತಾ, ಒಂದೊಂದು ಮ್ಯಾಟ್ಗೆ ಎರಡೆರಡು ಕ್ಲಾಂಪ್ ಹಾಕಿರ್ತೀವಿ. ಆ ಕ್ಲಾಂಪ್ ಹತ್ರ ಎಲ್ಲ ಎತ್ತಿ ನೀಟಾಗಿ ತೊಳಿಬೇಕು, ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ. ನಮ್ಮವೇ ನೀಟಾಗೇ ಇರ್ತದೆ ಮ್ಯಾಟ್ಗಳು, ಆದರೂ ಇನ್ನೂ ನೀಟಾಗಿ ಮಡಗಬೇಕು, ನೀಟಾಗಿ ತೊಳಿಬೇಕು.
ದನಿನ ಮನೆ ಎಷ್ಟು, ಅದಕ್ಕೆ ನಾವು ದನಿ ಮನೆ ನೀಟಾಗಿ ಮಡಗ್ತೀವಿ. ನೋಡಿ, ಎಲ್ಲ ಮನ್ಗವೆ. ಈಗ ಟೈಮ್ ಬಂದು 4:30. ಎಲ್ಲ ಮನ್ಗವೆ. ಇನ್ನು ಹಾಫ್ ಆನ್ ಅವರ್ ಅದೇ ಹಾಲು ಕರಿಯೋಕ್ಕೆ. ನಮ್ಮದು ನಮ್ಮ ಎಮ್ಮೆ ಕೋಣ ನೋಡಿ. ಇದೇನೋ ನಮ್ಮ ಕಣ್ಣಿಗೆ ಬೆಳೀತಾನೆ ಇಲ್ವೋ ಇಲ್ಲ ಬೆಳೆದದೋ ಗೊತ್ತಿಲ್ಲ, ಇದೇ ಥರ ಕಾಣಿಸ್ತದೆ. ಇವತ್ತು ನಾಟಿ ದನನೂ ಇಲ್ಲೇ ಕಟಾಕೊಂಡಿದ್ದೋ, ಅವು ಇವತ್ತು ಹೊರಗಡೆ ಹೊಡೆದಿಲ್ಲ, ರೆಸ್ಟ್ ಇವತ್ತು.